Hi everyone, welcome back to my YouTube channel. ನಾನಿವತ್ತು ನಿಮಗೆ ಸೀರೆಯ ಸ್ಟಾರ್ಟಿಂಗಲ್ಲಿ ಯಾವ ರೀತಿಯಾಗಿ ಲಾಕ್ನ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ವಿಡಿಯೋನ ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ನ ಕೊಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ನಾನಿಲ್ಲಿ ಆರು ಎಳೆ ದಾರನ ತಗೊಂಡಿದ್ದೀನಿ. ನೀವು ಬೇಕಾದರೆ ಏಳು ಎಳೆ ದಾರನೂ ಕೂಡ ತಗೋಬೋದು. ಒಂದೊಂದು ಡಿಸೈನ್ಗೆ ನೀವು ಬೇರೆ ಬೇರೆ ರೀತಿಯ ಎಳೆ ದಾರಗಳನ್ನ ತಗೋಬೇಕಾಗುತ್ತೆ. ನಾನು ಇಲ್ಲಿ ಆರು ಎಳೆ ದಾರನ ತಗೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಆರು ಎಳೆ ದಾರ ಅಥವಾ ಏಳು ಎಳೆ ದಾರಕ್ಕೆ ಈ ರೀತಿಯಾಗಿ ಮೊದಲಿಗೆ ನೋಡಿ, ಈ ರೀತಿಯಾಗಿ ನೀವು ಗಂಟನ್ನ ಹಾಕ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ನೀವು ಗಂಟನ್ನ ಹಾಕ್ಕೋಬೇಕು ಮೊದಲಿಗೆ. ನೋಡಿ, ಗಂಟನ್ನ ಹಾಕಿ ಆದಮೇಲೆ ನೀವು ಸೀರೆಯ ಸ್ಟಾರ್ಟಿಂಗಲ್ಲಿ ನೀಡಲ್ನ ಹಾಕಿ ದಾರನ ಎಳ್ಕೋಬೇಕು. ನೋಡಿ, ದಾರನ ಎಳ್ಕೊಂಡ್ರೆ ನಿಮಗೆ ಏನು ನಾಟ್ನ ಹಾಕ್ಕೊಳ್ತೀರೋ ನೋಡಿ, ಈ ಗಂಟು ಸೀರೆ ಹಿಂಭಾಗದಲ್ಲೇ ಇರುತ್ತೆ, ಆಚೆ ಬರಲ್ಲ. ನೋಡಿ, ಈ ರೀತಿಯಾಗಿ ನೀವು ಗಂಟನ್ನ ಹಾಕ್ಕೊಂಡು ಮೊದಲಿಗೆ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಆದಮೇಲೆ ಪಕ್ಕದಲ್ಲೇ ಮತ್ತೆ ಒಂದು ಸಲ ಲಾಕ್ನ ಮಾಡ್ಕೋಬೇಕು. ನೋಡಿ, ಸೀರೆಯ ಸ್ಟಾರ್ಟಿಂಗಲ್ಲಿ ನೀವು ಡಿಸೈನ್ನ ಮಾಡಬೇಕಾದ್ರೆ ಪ್ರತಿಯೊಂದು ಕ್ರೋಶ ಡಿಸೈನ್ಗೂ ನೀವು ಈ ರೀತಿಯಾಗಿ ಎರಡು ಸಲ ಲಾಕ್ನ ಮಾಡಿಕೊಂಡೆ ಡಿಸೈನ್ನ ಸ್ಟಾರ್ಟ್ ಮಾಡಬೇಕು. ನೋಡಿ, ನೀವು ಗಂಟನ್ನ ಹಾಕ್ಕೊಂಡು ಸಹ ಡಿಸೈನ್ನ ಮಾಡ್ಕೋಬೋದು. ಅಥವಾ ಈ ರೀತಿಯಾಗಿ ನೋಡಿ, ನಾನಿಲ್ಲಿ ಆರು ಎಳೆ ದಾರಕ್ಕೆ ಯಾವುದೇ ಗಂಟನ್ನ ಹಾಕ್ಕೊಂಡಿಲ್ಲ. ಮೊದಲಿಗೆ ನೀವು ಈ ರೀತಿಯಾಗಿ ನೋಡ್ಕೊಳ್ಳಿ, ಈ ರೀತಿಯಾಗಿ ನೀಡಲ್ನ ಹಾಕಿ ದಾರನ ಎಳ್ಕೋಬೇಕು. ನೋಡಿ, ಈ ರೀತಿಯಾಗಿ ದಾರನ ಎಳ್ಕೊಂಡು ಸ್ಟಾರ್ಟಿಂಗಲ್ಲಿ ಎರಡು ನಾಟ್ನ ಹಾಕ್ಕೊಳ್ಳಿ. ನೋಡಿ, ನಾನು ಸೀರೆಗೆ ಈ ರೀತಿಯಾಗಿ ಮೊದಲಿಗೆ ಎರಡು ನಾಟ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ನಾಟ್ನ ಹಾಕಿ ಆದಮೇಲೆ ಅಲ್ಲಿಗೆ ನೀಡಲ್ನ ಹಾಕ್ಕೋಬೇಕು. ನೋಡಿ, ಅಲ್ಲಿಗೆ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಮೊದಲಿಗೆ ಒಂದು ಸಲ ಲಾಕ್ನ ಮಾಡ್ಕೊಳ್ಳಿ. ಲಾಕ್ನ ಮಾಡಿ ಆದಮೇಲೆ ಲಾಕ್ನ ಪಕ್ಕದಲ್ಲೇ ಮತ್ತೆ ಒಂದು ಸಲ ಲಾಕ್ನ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಎರಡು ಸಲ ಲಾಕ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಸೀರೆಯ ಸ್ಟಾರ್ಟಿಂಗಲ್ಲಿ ಕುಚ್ಚು ಬಂದರೆ ಆರು ಎಳೆ ದಾರ ಏನಿರುತ್ತೋ ನೋಡಿ, ಎಕ್ಸ್ಟ್ರಾ ಆರು ಎಳೆ ದಾರ ಏನಿರುತ್ತೋ ಅದನ್ನು ಕುಚ್ಚಿಗೆ ಸೇರಿಸಿ ಕಟ್ಕೋಬೋದು.
ನೋಡಿ, ಈ ರೀತಿಯಾಗಿಯೂ ಕೂಡ ನೀವು ಸೀರೆಯ ಸ್ಟಾರ್ಟಿಂಗಲ್ಲಿ ಡಿಸೈನ್ನ ಮಾಡಬೇಕಾದ್ರೆ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಎರಡು ನಾಟ್ನ ಹಾಕ್ಕೊಂಡು ನೀವು ಡಿಸೈನ್ನ ಸ್ಟಾರ್ಟ್ ಮಾಡ್ಬೋದು. ಇವಾಗ ಮೂರನೇದಾಗಿ ಯಾವ ರೀತಿಯಾಗಿ ಡಿಸೈನ್ನ ಸ್ಟಾರ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ನೀವು ದಾರನ ಇಟ್ಕೊಂಡು ನಾಟ್ನ ಹಾಕ್ಕೋಬೇಕು ನೋಡಿ. ಈ ರೀತಿಯಾಗಿ ನಾಟ್ನ ಹಾಕ್ಕೊಳ್ಳಿ ನೋಡಿ. ಒಂದ್ರ ಮೇಲೆ ಒಂದು ನಾಟ್ನ ಹಾಕ್ಕೋಬೇಕು ನೋಡಿ. ಇಲ್ಲಿ ಒಟ್ಟು ನಾನು ಎರಡು ನಾಟ್ನ ಹಾಕ್ಕೊಳ್ತಾ ಇದ್ದೀನಿ. ಎರಡು, ಇನ್ನೊಂದು ನಾಟ್ನ ಕೂಡ ಹಾಕ್ಕೊಳ್ತೀನಿ ನೋಡಿ. ಮೂರು ನಾಟ್ನ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಸ್ವಲ್ಪ ದಾರನ ಬಿಟ್ಟು ನೋಡಿ, ಒಂದೆರಡು ಇಂಚ್ ದಾರನ ಬಿಟ್ಟು ಈ ರೀತಿಯಾಗಿ ನೀವು ನಾಟ್ನ ಹಾಕ್ಕೋಬೇಕು. ನಾಟ್ನ ಹಾಕಿ ಆದಮೇಲೆ ಸೀರೆಯ ಹಿಂಭಾಗದಲ್ಲಿ ದಾರನ ಇಟ್ಟು ನೋಡಿ, ನಿಡಲ್ನ ಹಾಕಿ ದಾರನ ಎಳ್ಕೊಳ್ಳಿ ನೋಡಿ. ದಾರನ ಎಳ್ಕೊಂಡ್ರೆ ನೀವೇನು ನಾಟ್ನ ಹಾಕ್ಕೊಂಡಿರ್ತೀರೋ ಅದು ಸೀರೆಯ ಹಿಂಭಾಗದಲ್ಲೇ ಇರುತ್ತೆ, ನೋಡ್ತಾ ಇರ್ಬೋದು ನೋಡಿ. ಈ ರೀತಿಯಾಗಿ ದಾರನ ಎಳೆದ್ರು ನಿಮಗೆ ಬರಲ್ಲ ನೋಡಿ. ಮೊದಲಿಗೆ ಒಂದು ಸಲ ಲಾಕ್ನ ಮಾಡ್ಕೊಳ್ಳಿ. ಲಾಕ್ನ ಮಾಡಿ ಆದಮೇಲೆ ಮತ್ತೆ ಒಂದು ಸಲ ಲಾಕ್ನ ಮಾಡ್ಕೊಳ್ಳಿ ನೋಡಿ. ಈ ರೀತಿಯಾಗಿಯೂ ಕೂಡ ನೀವು ಸೀರೆಯ ಸ್ಟಾರ್ಟಿಂಗಲ್ಲಿ ಡಿಸೈನ್ನ ಮಾಡಬೇಕಾದ್ರೆ ದಾರನ ಸೇರಿಸ್ಕೋಬೋದು ನೋಡಿ. ಈ ಎಕ್ಸ್ಟ್ರಾ ದಾರ ಏನಿದೆಯೋ ಅದನ್ನು ಕುಚ್ಚು ಬಂದರೆ ಕುಚ್ಚಿಗೆ ಸೇರಿಸಿ ಕಟ್ಕೊಳ್ಳಿ, ಅಥವಾ ಆರ್ಚ್ ಬಂದರೆ ನಿಮಗೆ ನೀವು ಆರ್ಚ್ಗೆ ಡಿಸೈನ್ನ ಹಿಂಭಾಗ ಏನಿರುತ್ತೋ ಆರ್ಚ್ನ ಹಿಂಭಾಗದಲ್ಲಿ ಸ್ವಲ್ಪನೇ ಗ್ಲೋನ ಕೂಡ ಹಾಕ್ಕೊಂಡು ಅಂಟಿಸ್ಕೋಬೋದು ನೋಡಿ. ಈ ರೀತಿಯಾಗಿ ನೀವು ಮೂರು ಥರದಲ್ಲಿ ನೀವು ಡಿಸೈನ್ನ ಸ್ಟಾರ್ಟ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಡಿಸೈನು ಬಿಚ್ಚೋಗಲ್ಲ. ಈ ರೀತಿಯಾಗಿ ನೀವು ಮೊದಲಿಗೆ ಸೀರೆಯ ಸ್ಟಾರ್ಟಿಂಗಲ್ಲಿ ಡಿಸೈನ್ನ ಮಾಡಬೇಕಾದ್ರೆ ಈ ರೀತಿಯಾಗಿ ಗಂಟು ಅಥವಾ ನಾಟ್ನ ಹಾಕ್ಕೊಂಡು ನೀವು ಡಿಸೈನ್ನ ಸ್ಟಾರ್ಟ್ ಮಾಡ್ಬೋದು ನೋಡಿ. ಈ ರೀತಿಯಾಗಿಯೂ ಕೂಡ ನೀವು ಸೀರೆಯ ಸ್ಟಾರ್ಟಿಂಗಲ್ಲಿ ಡಿಸೈನ್ನ ಮಾಡಬೇಕಾದ್ರೆ ಲಾಕ್ಗಳನ್ನ ಮಾಡ್ಕೋಬೋದು ನೋಡಿ. ತುಂಬಾ ಹೆಲ್ಪ್ಫುಲ್ ವಿಡಿಯೋ ಅಂತಲೇ ಅಂದ್ಕೊಳ್ತೀನಿ. ಹಾಗೆ ಕ್ರೋಶ ಡಿಸೈನ ಯಾರು ಈಗಷ್ಟೇ ಕಲಿತಾ ಇದ್ದೀರೋ ಅಥವಾ ಕಲಿಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರಿಗೆ ತುಂಬಾ ಹೆಲ್ಪ್ಫುಲ್ ವಿಡಿಯೋ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಮೂರು ರೀತಿಯಲ್ಲಿ ಗಂಟು ಅಥವಾ ನಾಟ್ನ ಹಾಕ್ಕೊಂಡು ನೀವು ಡಿಸೈನ್ನ ಸ್ಟಾರ್ಟ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಡಿಸೈನ್ ಬಿಚ್ಕೊಳ್ಳಲ್ಲ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋಗಳನ್ನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರೆಲ್ಲ ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಹೇಗಿದೆ ಅಂತೇಳ್ಬಿಟ್ಟು ಕಾಮೆಂಟ್ನ ಮಾಡಿ, ಹಾಗೆ ಶೇರ್ ಮಾಡಿ. Thank you friends, thank you for watching.